ರಜತ್ಗೆ ಕಿಚ್ಚನ ಪಂಚಾಯತಿಲಿ ಕ್ಲಾಸ್ ತಗೊಂಡ್ರೆ ಮಾತ್ರ ಬಿಗ್ ಬಾಸ್ ಟು ಬಯಸ್ಟ್ ಎಲ್ಲ ಎಲ್ಲರೂ ಈಕ್ವಲ್ ಅಂತ ಪ್ರೂವ್ ಆಗುತ್ತೆ. ಸೊ ಸುದೀಪ್ ಸರ್ ಫಸ್ಟ್ ಕೆಲಸ ಏನಪ್ಪ ಈ ವಾರದ ಪಂಚಾಯತಿಲಿ ಅಂದ್ರೆ ರಜತ್ಗೆ ಕ್ಲಾಸ್ ತಗೊಳ್ಳೋದು, ಬೆಂಡೆತ್ತದು. ಒಂದು ಯಾವ ವಿಷಯಕ್ಕೆ ಅಂತ ಹೇಳಿದ್ರೆ ಧನರಾಜ್ಗೆ ಫಿಸಿಕಲ್ ಆಗಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದು, ತಳ್ಳಿದಾಗಿರ್ಬೋದು. ಸೆಕೆಂಡು ಚಾಯ್ಸ್ ಆಫ್ ವರ್ಡ್ಸ್, ಗುಗ್ಗು ನನ್ ಮಗ, ಆ ನನ್ ಮಗ, ಈ ನನ್ ಮಗ, ಲಟ ಲಟ ಅಂತ ಕೈ ಕಾಲು ಮುರಿತೀನಿ, ಮಕ ಮುತಿ ಕಿತ್ತಾಕ್ತೀನಿ ಅಂದಿದ್ದು. ಆಮೇಲೆ ಇನ್ನೊಂದೇನೋ ಬಿ ಪೌಡ್ ಯೂಸ್ ಮಾಡಿದ್ರು ಅನ್ಸುತ್ತೆ, ಬಿಗ್ ಬಾಸ್ ಆ ಕ್ಲಿಪ್ಪೇ ಕಟ್ ಮಾಡ್ಬಿಟ್ಟಿದ್ರು, ಬರೀ ಗುಗ್ಗು ತರ ಮಾತಾಡ್ತೀನಿ ಅಂದಿದ್ ಮಾತ್ರ ಹಾಕಿದ್ರು. ಸೊ ಅದಕ್ಕೆಲ್ಲ ಸೇರಿ ನಾನು ನಾನೇ ಅಹಂಕಾರ ದುರಹಂಕಾರ ಮೆರಿತಾ ಇರೋದನ್ನೆಲ್ಲ ಇಳಿಸ್ಬೇಕು ಸುದೀಪ್ ಸರ್. ಇಳ್ಸಲ್ಲ ಹಂಗೆ ಹಿಂಗೆ ನಾನು ಹೆಂಗೆ ಹಿಂಗೆ ಅಂತ ಮಾತಾಡ್ದೆ ರಜತ್ತು ಹೋಗ್ ಕಳಿಸ್ತಾ ಇರ್ಬೇಕು ಬಿಗ್ ಬಾಸ್ ಇಂದ. ಹೋಗ್ ಚಲ್ ನಿಕಲ್, ನೀನು ಹೋದ್ರೆ ನಿನ್ನೊಂದು ಹತ್ತು ಜನ ಕರ್ಕೊಂಡ್ ಬರ್ತೀವಿ ಅಂತ ಈ ವಾರದ ಪಂಚಾಯತಿಲಿ ಕ್ಲಾಸ್ ತಗೊಬೇಕು. ಸಿಕ್ಕಾಪಟ್ಟೆ ಹೋಪ್ಸ್ ಇಟ್ಕೊಂಡು ವೆಯ್ಟ್ ಮಾಡ್ತಿದ್ದೀನಿ ಗುರು ಈ ಎಪಿಸೋಡ್ಗೆ. ಪಕ್ಕಾ ಸುದೀಪ್ ಸರ್ ಕ್ಲಾಸ್ ತಗೊಂಡೇ ತಗೋತಾರೆ ರಜತ್ಗೆ ಈ ಪಂಚಾಯತಿಲಿ ಅಂತ. ಸೊ ಇದಾದ್ಮೇಲೆ ನೆಕ್ಸ್ಟ್ ಟಾಪಿಕ್ ಬರೋದಾದ್ರೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಟಾಪಿಕ್ ಅಂತಾನೆ ಹೇಳ್ತೀನಿ. ಯಾವ್ದಪ್ಪ ಅಂದ್ರೆ ನಮ್ಮ ಐಶ್ವರ್ಯ, ಶಿಶಿರ್ ಮತ್ತೆ ಮೋಕ್ಷಿತ ಸೇರ್ಕೊಂಡು ಗ್ರೂಪ್ ಆಗಿ ಟಾರ್ಗೆಟ್ ಮಾಡ್ತಾ ಇರೋದು ತ್ರಿವಿಕ್ರಮ್ನ. ಕಳಪೆ ಬರ್ಲಿ ತ್ರಿವಿಕ್ರಮ್, ನಾಮಿನೇಷನ್ ಬರ್ಲಿ ತ್ರಿವಿಕ್ರಮು, ಭವ್ಯ. ಸೊ ಪ್ರತಿಯೊಂದಕ್ಕೂ ಮೂರ್ ಜನ ಗ್ರೂಪ್ ಮಾಡ್ಕೊಂಡು ಟಾರ್ಗೆಟ್ ಮಾಡ್ತಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಇದು ಸುದೀಪ್ ಸರ್ ಜಸ್ಟ್ ಕ್ಲಾರಿಟಿ ಕೊಡೋದಲ್ಲ, ಈ ವಿಟಿ ಪ್ಲೇ ಮಾಡಿ ತೋರಿಸ್ಬೇಕು. ಪ್ರತಿ ವಾರ ಎಲ್ಲರೂ ಮಾತಾಡಿದ್ ವಿಟಿ ಆಗ್ತಾ ಇದ್ರಲ್ಲ, ಈ ವಾರ ಇದು ವಿಟಿ ಹಾಕ್ಲೇಬೇಕು ಸುದೀಪ್ ಸರ್. ಹಾಕ್ಬಿಟ್ಟು ಎಲ್ಲರಿಗೂ ತೋರ್ಸ್ಬೇಕು ಯಾವ ರೀತಿ ಆಡ್ತಾ ಇದಾರೆ ಅವರು ಗ್ರೂಪ್ ಮಾಡ್ಕೊಂಡು, ಇದು ಯಾವ ರೇಂಜ್ ತಪ್ಪು ಅಂತ. ನಾನು ನಿಮ್ಗೆ ಒಂದ್ ಎರಡು ಫೋಟೋ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ನಾನು ವಿಟಿ ಹಾಕಂಗಿಲ್ಲ, ಕಾಪಿರೈಟ್ಸ್ ಬರುತ್ತೆ. ಇದ್ರಲ್ಲಿ ಏನ್ ಮಾತಾಡ್ತಾರೆ ಐಶ್ವರ್ಯ ಅಂದ್ರೆ, ನಾವು ಮೂರ್ ಜನ ಗ್ರೂಪು ಇನ್ಕ್ಲೂಡಿಂಗ್ ಚೈತ್ರ ಅನ್ಕೊಳ್ಳಿ. ಸೊ ನಾವೆಲ್ಲ ಗ್ರೂಪು, ನಾವೇನ್ ಮಾಡ್ಬೇಕು, ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ಬೇಕು. ನಾವೆಲ್ಲ ಒಬ್ಬೊಬ್ರನ್ನ ಮಾಡಿದ್ರೆ ಎಲ್ಲ ಸ್ಪ್ಲಿಟ್ ಆಗೋಯ್ತಾರೆ. ಸೊ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಒಬ್ಬ ಬಾಯಿಗೆ ಮಣ್ಣಾಕ್ಬೇಕು. ನಮ್ ರೆಸ್ಪಾನ್ಸಿಬಿಲಿಟಿ ಏನು, ನಾವು ಕರ್ಕೊಬಂದು ಡೋರ್ ಹತ್ರ ಬಿಡ್ಬೇಕು, ಅಲ್ಲಿಂದ ಡೋರ್ ತಂದ್ಬಿಟ್ಟು ಜನ ಆಚೆ ಕಳಿಸ್ತಾರೆ. ಈ ವಿಷಯ ನಾಮಿನೇಷನ್ ಡಿಸ್ಕಸ್ಸೇ ಮಾಡಬಾರ್ದು, ಅದು ಒಂದು ಮೂಲ ನಿಯಮ ಬ್ರೇಕ್ ಆಗೈತೆ. ಅದಾದ್ಮೇಲೆ ಟಾರ್ಗೆಟ್ ನಾಮಿನೇಷನ್ ಎಲ್ಲ ಮಾತಾಡ್ಕೊಂಡು ಒಬ್ಬನೇ ಟಾರ್ಗೆಟ್ ಮಾಡ್ತಾರೆ, ಅದು ತಪ್ಪು. ಸುದೀಪ್ ಸರ್ ವಿ ಟಿ ಹಾಕಿ ಮಕ್ಕೆ ಮಂಗಳಾರತಿ ಎತ್ಬಿಟ್ಟು ಕ್ಲೀನಾಗಿ ಕ್ಲಾರಿಟಿ ಕೊಡಬೇಕು. ಈ ವಿಷಯ ಆಯ್ತು ಅಂದ್ರೆ ಪಕ್ಕ ಪ್ರತಿಯೊಬ್ರು ಕೂಡ ನೆಕ್ಸ್ಟ್ ವಾರ ಅವನೇ ನಾಮಿನೇಟ್ ಮಾಡ್ತಾರೆ. ತ್ರಿವಿಕ್ರಮ್ಗೆ ಮಾರಲ್ ಸಪೋರ್ಟ್ ತರ ಬರುತ್ತೆ. ಲಾಸ್ಟ್ ವಾರ ಇಲ್ದಿರೋ ವಿಷಯಕ್ಕೆ ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡು ಸಿಕ್ಕಾಪಟ್ಟೆ ಡಿಮೋಟಿವೇಟ್ ಆಗಿದ್ದಾರೆ. ಸೊ ಅಟ್ಲೀಸ್ಟ್ ಈ ವಿಷಯದಿಂದ ಅವ್ರಿಗೊಂದ್ ಸ್ವಲ್ಪ ಪುಷ್ ತರ ಸಿಗುತ್ತೆ ಅಂತಾನೆ ಹೇಳ್ತೀನಿ. ಇದು ಬಿಟ್ರೆ ನಮ್ಮ ಚೈತ್ರಕ್ಕೊಂದು ತ್ರಿವಿಕ್ರಮ್ಗೆ ಶಾಪ್ ಹಾಕಿದ್ದು. ಒಂದು ಟಾಸ್ಕ್ ಅವ್ರ ಕೈಲಿ ಆಡಕ್ ಆಗಿಲ್ಲ ಗುರು, ಗೊತ್ತು, ಆಡಿದ್ರು ಸೋಲ್ತೀನಿ ಅಂತ. ಅದಕ್ಕೆ ನಾಟಕ ಆಡ್ಬಿಟ್ಟು ಹಂಗೆ ಹಿಂಗೆ ಅಂತ ಎಲ್ಲ ನಾಟಕ ಆಡಿದ್ರು. ಹತ್ತು ಕರೆದು ನಾನು ಬೇಕು ಅಂತ ಕೊಡಲ್ಲ ಹಣ, ನಾನು ಬೇಡ ಅಂತ ಕೊಡ್ತಾರೆ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ರು. ಆಮೇಲೆ ತ್ರಿವಿಕ್ರಮ್ ಹೇಳಿದ್ಕಷ್ಟೇ ಅವ್ರು ಯಾರು ಕೊಡ್ಲಿಲ್ಲ ಅಂತ. ಸೊ ಅಂತ ಬುದ್ಧಿ ಐತೆ ತಾನೆ. ಗೌತಮ್ ಹೇಳಿದ್ರು ಎಲ್ಲಾರನ್ನು ಓಕೆನಾ ಓಕೆನಾ ಅಂತ ಕೇಳಿದೆ. ಅವಾಗ ಓಕೆ ಅಂತ ಒಪ್ಕೊಬಿಟ್ಟು ಆಮೇಲೆ ಬಂದು ಮಾತಾಡಿದ್ರು ಅಂತ ಎಲ್ಲ ಹೇಳಿದ್ರು ಗೌತಮ್ ಇವರು. ಸೊ ಏನ್ ಶಾಪ್ ಹಾಕಿದ್ರು, ನಾನು ಈ ವಾರ ಆಚೆ ಹೋದ್ರೆ ಇರೋ ಬರೋ ದೇವ್ರಿಗೆಲ್ಲ ಅರ್ಕೆ ಕಟ್ಕೊಬಿಡ್ತೀನಿ, ತ್ರಿವಿಕ್ರಮ್ ಹಂಗಾಗ್ಲಿ ಹಿಂಗಾಗ್ಲಿ. ಗುರು ಅವ್ರ ಫ್ಯಾಮಿಲಿ ನೋಡ್ತಿರ್ತಾರೆ. ಇವ್ರು ಹಾಕೋ ಶಾಪಕ್ಕೆ ದೇವ್ರಂಗೆಲ್ಲ ತಥಾಸ್ತು ಅನ್ನಂಗಿದ್ದಿದ್ರೆ ಅವ್ರು ಮಾಡಿದ ತಪ್ಪಿಗೆ ಇನ್ನೊಬ್ಬ ಯಾರೋ ಪೊಲಿಟಿಷಿಯನ್ ಶಾಪ ಹಾಕಿರೋದಕ್ಕೆ ದೇವ್ರು ಇವ್ರನ್ನ ಯಾವಾಗ್ಲೂ ಎಲ್ಲೋ ಕಳಿಸ್ಬೇಕಿತ್ತು ಬಿಡಿ, ಆ ವಿಷಯ ನಮ್ಗೆ ಯಾಕೆ? ಶಾಪ ಎಲ್ಲ ತಟ್ಟಲ್ಲ ಗುರು, ಒಳ್ಳೆಯವ್ರು ಹಾಕಿದ್ರೆ ತಟ್ಟಲ್ಲ, ಇನ್ನ ಇವ್ರು ಹಾಕಿರೆಲ್ಲ ತಟ್ಟುತ್ತಾ, ಅದ್ ಬೇರೆ ವಿಷಯ. What ever ಏನೇ ಆದ್ರೂ ಈ ತ್ರಿವಿಕ್ರಮ್ ಅವ್ರ ಅಮ್ಮ ಆಚೆ ಕೂತ್ಕೊಂಡು ನೋಡ್ತಾ ಇದ್ದಾರೆ, ನಾನು ನನ್ನ ಮಗುಂಗ್ ಶಾಪ ಹಾಕ್ತವ್ರೆ, ಆ ತರ ಎಮೋಷನ್ಸ್ ಬರುತ್ತೆ ಗುರು. ಅದ್ ತಪ್ಪು, ದೇವ್ರು ದಿಂಡ್ರು ಎಲ್ಲ ತಣಿದು ಸುದೀಪ್ ಸರ್ ವೀಟಿ ತೋರ್ಸ್ಬೇಕು. ವೀಟಿ ತೋರ್ಸ್ದೇ ಇದ್ರು ಬೇಡ, ಆ ವಿಷಯಕ್ಕೆ ಕ್ಲಾರಿಟಿ ಕೊಟ್ಟು ಪಕ್ಕ ನಮ್ಮ ಚೈತ್ರನ್ ಕ್ಲಾಸ್ ತಗೊಂತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಬಿಟ್ರೆ ಮಂಜಣ್ಣಂಗೆ ಯಾವ ರೀತಿ ಒಂದು ತಿಳಿ ಹೇಳ್ಬೇಕು ಅಂತಾನೆ ಹೇಳ್ತೀನಿ. ಗೌತಮಿ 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 ಅಂತ ಗೆಳತಿ ಗೆಳತಿ ಅಂತ ಆ ಫ್ರೆಂಡ್ಶಿಪ್ ಅಲ್ಲಿ ಮುಳುಗೋಗೋರು ಗುರು. ಒಂಥರ ಇನ್ನೋಸೆಂಟ್ ಅನ್ಸ್ಬಿಡ್ತಾರೆ ಮಂಜಣ್ಣ ಒಂದೊಂದ್ಸಲಿ. ಫಸ್ಟು ಸಿಕ್ಕಾಪಟ್ಟೆ ವಿಡಿಯೋಗಳು ನಾನೇ ಮಂಜಣ್ಣಂಗೆ ಬೈತಿದ್ದೀನಿ, ಪಕ್ಕ ಮನೆಗೆ ಪಕ್ಕ ವಿಲನ್ ತಂದಾಕ್ತಾರೆ ಹಂಗೆ ಹಿಂಗೆ. ಈಗ ನೋಡ್ತಾ ಇದ್ರೆ ಒಂಥರ ಜೆನ್ಯೂನ್, ಒಂಥರ ಇನ್ನೋಸೆಂಟ್ ಮನ್ಸು ಅನ್ಸುತ್ತಲ್ಲ, ಆ ತರ ಅನ್ಸ್ತಾವ್ರ ಗುರು ಮಂಜಣ್ಣ. ಸಿಕ್ಕಾಪಟ್ಟೆ ಕಳೆದೋಗ್ರು ಗುರು ಗೌತಮಿ ಫ್ರೆಂಡ್ಶಿಪ್ ಅಲ್ಲಿ, ಗೆಳತಿಯ ಫ್ರೆಂಡ್ಶಿಪ್ ಅಲ್ಲಿ ಮುಳುಗೋಗವ್ರೆ. ಬೇರೆ ತರ ಅಂತಲ್ಲ, ಜೆನ್ಯೂನ್ ಫ್ರೆಂಡ್ಸೇ, ಅಣ್ಣ ತಂಗಿ ತರಾನೇ ಇದ್ದಾರೆ. ಬಟ್ ಅದೊಂಥರ ಜಾಸ್ತಿ ಅವ್ರಿಗೆ ಸಿಕ್ಕಾಪಟ್ಟೆ ಒಡನಾಟ ಜಾಸ್ತಿ ಆಗ್ಬಿಟ್ಟು ತುಂಬಾ ಇನ್ವಾಲ್ವ್ ಆಗೋಗಿದ್ದಾರೆ. ಸೊ ಅದನ್ನೊಂಚೂರು ಆಚೆ ಬಂದು ಗೇಮ್ ಕಡೆ ಜಾಸ್ತಿ ಫೋಕಸ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ನನ್ನ ಪ್ರಕಾರ ಈ ನಾಲ್ಕು ಟಾಪಿಕ್. ಇದು ಬಿಟ್ರೆ ಕಳಪೆಲೂ ಕೂಡ ಎಲ್ಲ ಗ್ರೂಪ್ ಆಗಿ ಮಾಡಿದ್ರು. ಅದ್ರಲ್ಲಿ ಸುರೇಶ್ ಅಣ್ಣ ಇನ್ಕ್ಲೂಡ್ ಆಗಿದ್ದ, ಮನೆ ಕ್ಯಾಪ್ಟನ್ನು. ಈಗ ಬೇರೆಯವ್ರು ಇನ್ವಾಲ್ವ್ ಆದ್ರೆ ಓಕೆ, ಮನೆ ಕ್ಯಾಪ್ಟನ್ನು ಮನೆಗೆ ಇದ್ದು ಅವನೇ ಇನ್ವಾಲ್ವ್ ಆಗೋನೆ, ಇನ್ವಾಲ್ವ್ ಆಗ್ಬಿಟ್ಟು ಟಾರ್ಗೆಟ್ ನಾಮಿನೇಷನ್ ಮಾಡ್ಬಿಟ್ಟು ತ್ರಿವಿಕ್ರಮ್ನ ಕಳಪೆ ಕೊಟ್ಟಿದ್ದಾರೆ. ಈ ವಿಷಯದ ಬಗ್ಗೆ ಸುದೀಪ್ ಸರ್ ಚರ್ಚೆ ಮಾಡಲೇಬೇಕು, ಕ್ಯಾಪ್ಟನ್ಸಿ ಸೀರಿಯಸ್ನೆಸ್ ಇದೆಯಾ ಇಲ್ವಾ ಅಂತ ಎಲ್ಲ. ಸೊ ನನ್ನ ಪ್ರಕಾರ ಡಿಬೇಟೇಬಲ್ ಟಾಪಿಕ್ಸು, ಕ್ಲಾರಿಟಿ ಕೊಡಬೇಕಾಗಿರೋ ಟಾಪಿಕ್ಸ್ ಅಂದ್ರೆ ಈ ಐದು. ಈ ಐದರಲ್ಲಿ ಮಂಜಣ್ಣ ಸೈಡ್ಗೆ ಇಟ್ರು ರಜತ್ದು ಮತ್ತೆ ಧನರಾಜ್ ವಿಷಯದಲ್ಲಿ ರಜತ್ಗೆ ಬೈಬೇಕು, ಧನರಾಜ್ಗೆ ನ್ಯಾಯ ಕೊಡಿಸ್ಬೇಕು. ಎಷ್ಟು ಗ್ರೂಪ್ ಟಾರ್ಗೆಟ್ ಮಾಡ್ತಾ ಇರೋದು ನಾಮಿನೇಷನ್ಗೆ ಕಳಪೆಗೆಲ್ಲ, ಅದಕ್ಕೆ ಮಕ್ಕೆ ಕ್ಯಾಕ್ರು ಸುಗಿಲೇಬೇಕು. ಚೈತ್ರ ಶಾಪ ಹಾಕಿದ್ದು ಅದಕ್ಕೆಲ್ಲ ಉಗಿಲೇಬೇಕು. ಆಮೇಲೆ ನಮ್ಮ ಸುರೇಶ್ ಅಣ್ಣ ಇನ್ವಾಲ್ವ್ ಆಗಿರೋದು, ಆಸ್ ಎ ಕ್ಯಾಪ್ಟನ್ ಟಾರ್ಗೆಟ್ ಆಗಿ ಕಳಪೆ ಕೊಡೋದ್ರಲ್ಲಿ ಇನ್ವಾಲ್ವ್ ಆಗಿರೋದು, ಇದೆಲ್ಲದಕ್ಕೂ ಸುದೀಪ್ ಸರ್ ಕ್ಲಾರಿಟಿ ಕೊಟ್ಟು ಒಂದಷ್ಟು ಟ್ವೀಟ್ ಹಾಕಿ ಮಕ್ಕೆ ತುಪಕ್ ತುಪಕ್ ಅಂತ ಉಗಿದು ಯಾರ್ಯಾಗ ನ್ಯಾಯ ಸಿಗ್ಬೇಕು ಅವ್ರಿಗೆಲ್ಲ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ನೋಡೋಣ, ನೆಕ್ಸ್ಟ್ ನಾನೇ ವಿಡಿಯೋ ಮಾಡ್ತೀನಿ. ಸುದೀಪ್ ಸರ್ ಇದೆಲ್ಲ ಕವರ್ ಮಾಡ್ತಾರ, ಬಯಸ್ಡ್ ಆಗಿದ್ರ, ಅನ್ಬಯಸ್ಡ್ ಆಗಿದ್ರ, ಕಿಚ್ಚ ಕಿಚ್ಚುನ್ ತರನೇ ಇದ್ರ, ಅಥವಾ ಬಿಗ್ ಬಾಸ್ ಬ್ಯಾಕ್ ಎಂಡ್ ಅಲ್ಲಿ ಏನಿರುತ್ತೆ ಅವ್ರ ಮಾತು ಕೇಳ್ತಾ ಇದ್ದಾರ, ಇದ್ರ ಬಗ್ಗೆ ನಾನೇ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇಷ್ಟ ಆಗಿತ್ತು ಸುದೀಪ್ ಸರ್ ಏನೇನು ಮಾತಾಡಬೇಕು ಈ ವಾರದ ಪಂಚಾಯತಿಲಿ ಏನಾದ್ರ ಬಗ್ಗೆ ಟಾಪಿಕ್ಕು. ಇದೇ ತರ ಪ್ರತಿದಿನ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ thanks for watching, signing off Appai. ನಾನು ನಿಮ್ಮ Gagan Simha Nan Veg.